Hi friends, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣಂತ ಬೆಳಗ್ಗೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗ್ರಹಣ ಇರೋದ್ರಿಂದ ನಿನ್ನೆ ಎಲ್ಲ ಬೇಗ ಬೇಗ ಊಟ ಮಾಡಿ ಮಲ್ಕೊಂಡು <laughs> ಎದ್ದಿದ್ದಾಯಿತು. ಈ ಸದ್ದ ಏನಪ್ಪ ಅಂತಂದ್ರೆ ಬೆಳಗ್ಗೆ ಎದ್ದ ಮೇಲೆ ನಾನು ಏನೆಲ್ಲ ಕೆಲಸಗಳು ಮಾಡಿಕೊಂಡೆ ಅಂದ್ರೆ, ನಿನ್ನೆನೆ ನಾನು ಒಂದು ಚೂರು ಗ್ಯಾಸ್ ಕಟ್ಟೆ ಹತ್ರ ಏನೂ ಇಟ್ಟಿರಲಿಲ್ಲ ರೀ. ಎಲ್ಲ ಫುಲ್ ಏನು ಒಂದು ಚೂರು ಅನ್ನೋದಾಗಲೂ ಕೂಡ ಇಟ್ಟಿರಲಿಲ್ಲ. ಎಲ್ಲ ನೀಟಾಗಿ ತೊಳೆದು ಒಂದು ಹನಿ ಹಾಲು ಇಟ್ಟಿರಲಿಲ್ಲ. ಎಲ್ಲ ಸ್ವಚ್ಛ ಮಾಡಿ ಕುಡಿದು ಮಕ್ಕೊಂಡ್ಬಿಟ್ಟಿದ್ವಿ. ಹಾಲು ಕೂಡ ಇದ್ದು ಕುಡಿದು ಮಕ್ಕೊಂಡ್ಬಿಟ್ಟಿವಿ. ಆಮೇಲೆ ಇದೆಲ್ಲ ಸ್ವಚ್ಛ ಮಾಡ್ಕೊಂಡೆ, ಗ್ಯಾಸ್ ಕಟ್ಟೆ ಎಲ್ಲ ಸ್ವಚ್ಛ ಮಾಡಿಕೊಂಡು, ಅಂದ್ರೆ ನೈಟ್ ಒರೆಸಿಟ್ಟಿದ್ದೆ, ಆದರೂ ಮುಂಜಾನೆ ಒರೆಸ್ಬೇಕಲ್ರಿ. ಹಾಗಾಗಿ ಗ್ಯಾಸ್ ಕಟ್ಟೆಲ್ಲ ಒರೆಸ್ಕೊಂಡು ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಹಾಕಿ ಅದು ಎಲ್ಲ ಕೆಲಸ ಆಯಿತು. ಮತ್ತು ನೆಲ ಒರೆಸ್ಕೊಳ್ಳೋದಾಯ್ತು. ನೆಲ ಒರ್ಸೋಕೆ ಏನೆಲ್ಲ ಹಾಕ್ತೀನಿ ಅಂತಪ್ಪ ಅಂದ್ರೆ, ನಾನು ನೆಲ ಒರೆಸೋ ಟೈಮಲ್ಲಿ ನಾನು ಉಪ್ಪು ಮತ್ತು ಅರಿಶಿನ, ಆಕಳ ಗೋವಂತ್ರಿ ಇರ್ತೈತಲ್ಲ ಅದನ್ನು, ಅದು ಈಗಂತೂ ಸಿಟಿಗಳಲ್ಲೇ ಹಳ್ಳಿಗಳಲ್ಲಾದ್ರೆ ಯಾರ ಮನೆಗೆ ಹೋಗಿ ತೊಗೊಂಬರ್ಬೋದು, ಅಲ್ಲಿನೂ ಕಮ್ಮಿ ಆಗೈತಿ. ಅಂಗಡಿಗಳಲ್ಲಿ ಇವಾಗ ಸಿಗ್ತಾವು ನೋಡ್ರಿ. ಇದೊಂದು ಬಾಟ್ಲಿನ ನಾನು ತೊಗೊಂಬಂದು ಇಟ್ಕೊಂಡಿರ್ತೀನಿ. ಇದನ್ನ ಹಾಕ್ಕೊಂಡು ನಾನು ಮನಿನ ಒರೆಸ್ಕೊಂಡಿನಿ. ಹಾಗೆ ಮತ್ತು ದೇವ್ರದ್ದು ಏನೈತಲ್ರಿ ಇದು ಜಾಗ ನಾನು ಪೂಜೆ ಮಾಡುವಂಥದ್ದು, ಅಲ್ಲಿ ಅರಿಶಿನ ಮತ್ತು ಅರ್ಶಿಣ ನೀರು ಮಾಡಿಕೊಂಡು ನೀಟಾಗಿ ಫುಲ್ ಎಲ್ಲ ಕಡೆ ಒರೆಸಿ ತಳಗೆಲ್ಲ ಒರೆಸಿದ್ರೆ ನೀವು ಬೇಕಾದ್ರೆ ಮಾಡಿ ನೋಡ್ರಿ. ನನಗಂತೂ ತುಂಬಾ ಖುಷಿ ಆಕೈತಿ ಆ ರೀತಿ ಮಾಡೋದ್ರಿಂದ. ಅದು ಹುಡ್ಡಿರೋದ್ರಿಂದ ಆ ರೀತಿ ಮಾಡ್ತೀನಿ. ಟೈಲ್ಸ್ಗೆಲ್ಲ ಮಾಡ್ತಾರೆಲ್ಲ ನನಗೆ ಗೊತ್ತಿಲ್ಲ, ನನಗೆ ಹುಡ್ಡಿರೋದ್ರಿಂದ ಅದು ರೀತಿ ಮಾಡ್ತೀನಿ. ನನಗೆ ಆ ರೀತಿ ಮಾಡೋದು ತುಂಬಾ ಖುಷಿ ಅನಿಸ್ತೈತಿ. ಏನೋ ಒಂಥರ ಆ ಜಾಗ ಫ್ರೆಶ್ ಆಗಿರ್ತೈತಿ. ಆಮೇಲೆ ಏನೋ ಒಂಥರ ಒಳ್ಳೆ ಥರ ಅನಿಸುತ್ತೆ. ನನಗಂತೂ ಭಾರಿ ಅಂದ್ರೆ ಭಾರಿ ಖುಷಿ ಆಕೈತಿ ಆ ಥರ ಅರಿಶಿನ ಹಾಕ್ಬಿಟ್ಟು ನೀಟಾಗಿ ಅದನ್ನೆಲ್ಲ ಒರೆಸ್ಕೊಂಡಾಗ ತುಂಬಾ ಖುಷಿ ಆಯಿತು. ಅದನ್ನೆಲ್ಲ ಆ ರೀತಿ ಒರೆಸ್ಕೊಂಡು ಪೂಜೆನ ಯಾವ ರೀತಿ ಮಾಡಿದ್ದೀನಿ ಅಂತ ನೋಡ್ಕೊಂಬನ್ರಿ ನೀವು ಕೂಡ.
<laughs>
ಈ ರೀತಿ ಪೂಜೆನ ಮಾಡಿದ್ದೀನಿ ಇವತ್ತು. ಇಲ್ಲಿ ಮೂಲಿ ಕೂಡ ನಾನು ಎಲ್ಲಿ ಬಿಟ್ಟಿಲ್ಲ, ಎಲ್ಲ ಸ್ವಚ್ಛಗೆ ಎಲ್ಲ ಕ್ಲೀನ್ ಮಾಡ್ಕೊಂಡೈತ್ರಿ. ಗ್ರಹಣ ಅಂದ್ರೆ ಏನಂತ ನಾನು ಇಲ್ಲಿವರೆಗೂ ನೋಡೇ ಇಲ್ಲ. ಒನ್ ಟೈಮ್ ಮೇಲೆ ನೋಡೋಕೆ ಹೋಗಿದ್ದೆ, ಕಾಣಿಸಿರ್ಲಿಲ್ಲ ಅವಾಗ, ಅದು ಭಾಳ ದಿವಸ ಆಗೋಯ್ತು. ನಿನ್ನೆ ನಮ್ಮ ಮನೆಯವ್ರು ನೋಡಿದ್ರಂತ ಸ್ವಲ್ಪ ಕಪ್ಪಾಗಿತ್ತಂತ ಚಂದ್ರ, ಅರ್ಧ ಭಾಗ ಒಂದು ಚಾರಣ ಭಾಗನೋ ಕಪ್ಪುಗೊಳಿಸಿದಂತ. ಆ ಟೈಮಲ್ಲಿ ನೋಡ್ರೆ ನನಗೆ ನೋಡುವ ಅಂತ ಕರೆದ್ರು. ನನಗೆ ನಿದ್ದೆ ಬೇರೆ ಜೋರು ಬರಾಕತ್ತಿತ್ತು. ಹಾಗೆ ಮತ್ತು ಅದು ನಿನ್ನೆ ನಾನು ಟಿವಿಯಾಗ ಬೇರೆ ನೋಡಿದ್ದೆ, ಈ ಇಂತಿಂಥ ರಾಶಿಯವರು ಇಂತಿಂಥವ್ರು ರಾತ್ರಿ ಆಚೆ ಕಡೆ ಹೋಗ್ಬಾರ್ದು, ಗ್ರಹಣನ ನೋಡಬಾರ್ದು ಅಂತ ಹೇಳ್ಬಿಟ್ಟು. ಅದರಲ್ಲಿ ನಂದು ಒಂದು ರಾಶಿ ಸೇರಿತ್ತು. ಹಾಗಾಗಿ ಬೇಡ ನೋಡೋದು ಬೇಡ. ಫಸ್ಟೇ ಟೈಮ್ ಖರಾಬ್ ಆಗೈತ್ರಿ. ಏನು ಟೈಮ್ ಖರಾಬ್ ಹತ್ತದಂದ್ರೆ ಹೇಳಂಗಿಲ್ಲ, ಅಷ್ಟು ಟೈಮ್ ಖರಾಬ್ ಐತೆ. ಅಂತಂದ್ರೆ ಮತ್ತೆ ಅದು ನೋಡಿ ಮತ್ತೆಲ್ಲಿ ತಲೆ ಮೇಲೆ ಹಾಕೊಂಡು ಕುಂದ್ರೋದು. ಏನೋ ಹೇಳ್ತಾರಲ್ಲ, ಅದೇ ಹೋಗ ಮಾರಿ ಹಾಕಿ ನಾನು ಸ್ವಲ್ಪ ಪದ್ರಾಗ ಅನ್ನಂಗೆ ಆಗ್ಬಾರ್ದು. ಅದಕ್ಕೋಸ್ಕರ ಏನು ಮಾಡಿದೆ, ಬೇಡ ನೀನೇ ನೋಡ್ಕೊತ ಕುಂದ್ರಿ ಅಂತ ಹೇಳ್ಬಿಟ್ಟು ನಾನಂತ ಎದ್ದವರು ಹೋಗಲಿಲ್ಲ, ನೋಡಲೂ ಇಲ್ಲ. ಇವತ್ತಿನ ಕೆಲಸಗಳು ಇಷ್ಟಾಗೈತಿ. ಇನ್ನೂ ಚಹಾ ಕುಡ್ದಿಲ್ಲ, ನಾಷ್ಟ ಎಲ್ಲ ಏನೂ ಇಲ್ಲ. ಪೂಜೆ ಮಾಡೀನಿ, ಜಳಕ ಮಾಡ್ಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡ್ಕೊಂಡಿನಿ. ಈ ಸದ್ಯ ಏನು ಮಾಡ್ತೇವಪ್ಪ, ಶಿವನ ದೇವಸ್ಥಾನಕ್ಕೆ ಹೋಗ್ಬರ್ತೀನಿ. ಅದನ್ನು ಐತಿ ನನ್ನ ರಾಶಿ ಒಳಗೆ. ಶಿವನ ದೇವಸ್ಥಾನಕ್ಕೆ ಹೋಗಿ ಬಿಲ್ಪತ್ರ ಕೊಡಬೇಕು ಪೂಜೆಗೆ, ಇಲ್ಲಾಂದ್ರೆ ಹಾಲಿನಿಂದ ಅಭಿಷೇಕ ಮಾಡಿ ಬರಬೇಕು ಅಂತ. ಅಭಿಷೇಕ ನೋಡ್ಬೇಕಂತ ಹೇಳ್ಯಾರ. ಅಭಿಷೇಕ ನೋಡೋಷ್ಟು ಟೈಮು ನಮ್ಗೆ ಸಿಗಲ್ಲ, ಆಲ್ರೆಡಿ ಅಭಿಷೇಕ ಎಲ್ಲ ಮುಗಿದಿರ್ತೈತಿ. ಈ ಸದ್ಯ ಏನಪ್ಪ ಅಂತಂದ್ರೆ ನಾವು ನಮ್ಮ ಕೈಯಾರೇನೆ ಹಾಲಿನ ಅಭಿಷೇಕ ಮಾಡಿ ಬರ್ತೀವಿ. ಹಾಲಿನ ಪ್ಯಾಕೆಟ್ ಒಂದು ತೊಗೊಂಬಂದಿಟ್ಟಾರೆ. ಈ ಸದ್ದು ಹೋಗಿ ಶಿವನ ದೇವಸ್ಥಾನಕ್ಕೆ ಹೋಗಿ ಬಿಲ್ಪತ್ರಕ್ಕೆ ಅಲ್ಲಿ ದೇವ್ರ ಮೇಲೆ ಲಿಂಗ ಇದೆ ಸಪ್ರೇಟಾಗಿ, ಅಲ್ಲಿ ಹೋದ್ಮೇಲೆ ನಿಮ್ಗೆ ತೋರಿಸ್ತೀನಿ. ಅಲ್ಲೇ ಬಿಲ್ಪತ್ರೆ ಹಾಕ್ಬಿಟ್ಟು ಹಾಲು ಹಾಕ್ಬಿಟ್ಟು ಬರ್ತೀವಿ ದೇವರಿಗೆ. ಬರ್ರಿ ನಾವು ಹೋಗೋಣಂತ, ನೀವು ಬರ್ರಿ.
ಇಲ್ಲೇ ಮನೆ ಹತ್ರ ಇರೋದು ಸ್ವಲ್ಪ ದೂರ ಅಷ್ಟೇ. ಅಲ್ಲಿಗೆ ನಾವು ಶಿವನ ದೇವಸ್ಥಾನಕ್ಕೆ ಬಂದವ್ರು. ಇವತ್ತು ಶಿವನ ದೇವಸ್ಥಾನಕ್ಕೆ ಬಂದಿದ್ದೀವಲ್ಲ, ಇಲ್ಲಿ ದೇವಸ್ಥಾನದಲ್ಲಿ ಒಂದು ಲಿಂಗ ಇದೆ. ಅಲ್ಲಿ ಅಭಿಷೇಕ ಮಾಡೋದು ಮತ್ತು ಹಾಲು ಹಾಕೋದು ಅಥವಾ ಬಿಲ್ಪತ್ರೆ ಹೂವು ಪೂಜೆಗಳನ್ನೆಲ್ಲ ನಾವು ಕೂತ್ಕೊಂಡಲ್ಲೇ ಮಾಡ್ಕೋಬೋದು. ಆ ಥರ ಫ್ರೀಯಾಗಿದೆ. ಇಲ್ಲಿ ಯಾವ ರೀತಿ ಪೂಜೆ ಮಾಡ್ತಾರೆ, ಏನೆಲ್ಲ ಇರುತ್ತೆ ಅಂತ ನೀವು ಕೂಡ ಈ ವಿಡಿಯೋನ ನೋಡ್ಕೊಂಬನ್ನಿ. ಇದರಲ್ಲಿ ಜಾಸ್ತಿ ವಾಯ್ಸ್ ಓವರ್ ಕೊಡಲ್ಲ, ಯಾಕಂದರೆ ದೇವಸ್ಥಾನಗಳಲ್ಲಿ ಹೇಳೋ ಮಂತ್ರಗಳ ಮತ್ತು ಗಂಟೆ ಶಬ್ದ ನಿಮ್ಮ ಕಿವಿಗೆ ಬೀಳಿ ಅಂತ ನಾನು ಜಾಸ್ತಿ ವಾಯ್ಸ್ ಓವರ್ ಕೊಡೋಕೆ ಹೋಗೋದಿಲ್ಲ ಇಲ್ಲಿ. ನಾವು ಕೂಡ ಶಿವನಿಗೆ ಅಭಿಷೇಕ ಮಾಡಿದ್ವಿ. ಅಲ್ಲಿ ಹಾಲು ಹಾಕಿ ಬಿಲ್ಪತ್ರೆ ಎಲ್ಲ ಹಾಕಿಬಿಟ್ಟು ಪೂಜೆ ಎಲ್ಲ ಮಾಡಿಕೊಂಡು ಮನೆಗೆ ಬರ್ತಾಯಿದ್ವಿ. ಮನೆಗೆ ಬರಬೇಕಾದ್ರೆ ಅಲ್ಲಿ ವಡ ನೋಡಿಬಿಟ್ಟು ತಿನ್ನಬೇಕು ಅನ್ನಿಸ್ತು. ಅದಕ್ಕೆ ನಮ್ಮ ಮನೆಯವ್ರಿಗೆ ಹೇಳಿದೆ ವಡ ತಿನ್ನಬೇಕು ಅನ್ನಿಸ್ತಾ ಇದೆ ಅಂತ. ಅವರು ಇಡ್ಲಿ ವಡ ಕೇಳಿದ್ರು, ಅವ್ರು ಇಲ್ಲ ಅಂತ ಹೇಳಿದ್ರು. ಅಜ್ಜಿ ನೋಡ್ರಿ ಇಷ್ಟು ವಯಸ್ಸಾಗಿದೆ ಹಿಂಗೆ ಕೆಲಸ ಮಾಡ್ತಾಯಿದ್ರೆ, ನಾವು ವಯಸ್ಸಿತ್ತು ಏನು ಕೆಲಸ ಮಾಡೋಕ್ಕಾಗ್ತಾಯಿಲ್ಲ. ಹಾಗೆ ಇಡ್ಲಿ ಇಲ್ಲ ಅಂತ ಹೇಳ್ಬಿಟ್ಟು 3 ವಡೆನ ತೊಗೊಂಬಂದರು. ಆದರೆ ವಡೆನ ದೂರದಿಂದ ನೋಡಿದಾಗ ತುಂಬಾ ಇಷ್ಟ ಅನ್ನಿಸ್ತು. ತಿನ್ನಬೇಕಾದ್ರೆ ಅದು ತೊಗೊಂಬಂದ್ಮೇಲೆ ನನಗೇನೋ ಒಂಥರ ಬೇಜಾರಾಗೋಯ್ತು ಮನಸ್ಸಿಗೆ. ಇದು 3 ವಡೆಗೆ 30 ರೂಪಾಯಿ ತೊಗೊಂಡಿದ್ದಾರೆ. ಆದರೆ ವಡೆ ನನಗೆ ಒಂಚೂರು ಇಷ್ಟ ಆಗಲಿಲ್ಲ. ಚಟ್ನಿ ಸ್ವಲ್ಪ ಪರವಾಗಿರಲಿಲ್ಲ, ವಡೆ ಒಂಚೂರು ಚೆನ್ನಾಗಿರಲಿಲ್ಲ. ಆದರೂ ಬಿಡೋಕ್ಕಾಗಲ್ಲ, ಹಾಗೆ ತಿಂದೆ.
ನೋಡ್ರಿ, ಉಪ್ಪಿಟ್ಟು ಮಾಡಿದೆ. ಉಪ್ಪಿಟ್ಟು ಉಪ್ಪಿಟ್ಟು ಉಪ್ಪಿಟ್ಟು, ಪ್ಲೈನ್ ಉಪ್ಪಿಟ್ಟು, ಉಳ್ಳಾಗಡ್ಡಿ ಇಲ್ಲ, ಟೊಮೊಟೊ ಇಲ್ಲ, ಏನಿಲ್ಲ ಇದಕ್ಕೆ ಇವತ್ತು.
ಏನು ಕಳಿಸ್ಯಾಳ?
ನೋಡು ಮೀರಿ ಏನೈತಿ ಇದು. ಇದು ನೋಡ್ರಿ, ಬೆಳ್ಳುಳ್ಳಿ ಉಪ್ಪಿಟ್ಟು ಮಾಡೀನಿ ಇವತ್ತು. ಡೈಲಿ ಈರುಳ್ಳಿ ಉಪ್ಪಿಟ್ಟು ತಿಂದು ಬೇಸರ ಆಗಿತ್ತು. ಟಿವಿ ಹಚ್ಬೇಡ್ರಿ, ಇರೋ ಸ್ವಲ್ಪ.
ನಾ ಹಚ್ತೀನಿ.
ಇದು ಸ್ವಲ್ಪ ವಿಡಿಯೋ ಮಾಡತ್ತೀನಿ.
ವಾರ್ತಾ ಕೇಳ್ತೀನಿ.
ನೋಡ್ರಿ ಹೆಂಗೈತೆ ನಮ್ಮ ಮನ್ಯಾಗ ಜಿದ್ದಂದ್ರೆ ಜಿದ್ದ. ಹಸಿಮೆಣ್ಸಿನ್ಕಾಯಿ ಉಪ್ಪಿಟ್ಟ ತಿನ್ನೋದು ಇವತ್ತು. ಒಂದು ಪಾರ್ಸಲ್ ಬಂದೈತ್ರಿ, ಇದು ಯಾರ್ದು ಏನು ಅಂತ ನಿಮ್ಗೆ ಆಮೇಲೆ ನಾನು ತೋರಿಸ್ತೀನಿ ಅಂತ. ಇದೆಲ್ಲ ತೋರಿಸ್ಬಾರ್ದ್ರ, ಅದಕ್ಕೆ ಆಟ ಕೈ ಇಟ್ಟಿನಿ. ನೋಡ್ರಿ, ಇದೊಂದು ಪಾರ್ಸಲ್ ಬಂದೈತಿ. ಇದು ಯಾರು ಕಳ್ಸಿರೋ ಪಾರ್ಸಲು ಏನು ಅಂತ ನೋಡೋಣ. ತುಂಬಾ ಖುಷಿ ಆಯ್ತು ಬಂದಿದ್ದಕ್ಕೆ. ಆದರೆ ಇದು ಏನಿದೆ ಏನಿಲ್ಲ ಅಂತ ನೋಡೋಣ, ಆಮೇಲೆ ನೋಡ್ತೀನಿ. ಅಂದರೆ ನಾಳೆ ವಿಡಿಯೋದಾಗ ನೋಡ್ತೀನಿ. ಇವತ್ತು ಸ್ವಲ್ಪ ಬೇರೆ ಕಡೆ ಹೋಗ್ತಾ ಇದ್ದೀನಿ, ಅದಕ್ಕಾಗಿ ಇದನ್ನು ನಾನು ನಿಮ್ಮ ಹತ್ರ ತೋರಿಸ್ತಾ ಇಲ್ಲ. ಇದನ್ನು ತೋರಿಸ್ಬೇಕಿಲ್ಲ ಅಂತ ಗೊತ್ತಿಲ್ಲ ನನಗೆ, ಅದಕ್ಕೆ ಎಲ್ಲ ಹುಚ್ಚಿಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈ ಪಾರ್ಸಲ್ ಏನಿದೆ ಅಂತ ನಾಳೆ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಹೊಂಟಿದ್ದೀನಿ, ಹೋಗಿ ಬರ್ತೀನಿ. ನೀವು ಬರ್ರಿ, ನಿಮಗೂ ಕರ್ಕೊಂಡು ಹೋಗ್ತೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ನೋಡೋಣ. ನಮ್ಮ ಫ್ರೆಂಡ್ ಒಬ್ಬರು ಬರಾಕತ್ತಾರ, ಹೋಗಿ ಬರೋಣ ಬಾ, ನೀನೇನ ಗ್ರಹಣ ಆಗೈತಿ, ಮನೆಗಿದ್ದು ಏನು ಮಾಡೋದು ಹೋಗೋದಂತಂದರು. ಅದ್ರ ಸಲಂದ ಹೊಂಟೀನಿ, ಬರ್ರಿ ಹೋಗುಣಂತ. ನಾವು ಸಾಲಿ ಪಡ್ಚಿಲ್ ಹಿಂಗೆ ಹಾಕೊಂಡು ಹೋಗ್ತಿದ್ವಿ, ಹಿಂಗೆ ಹಾಕ್ಕೊಂಡು ಹಿಂಗೆ ಮಾಡ್ಕೊಂಡು ಹೋಗ್ತಿದ್ವಿ, ಹಿಂಗೆ ಹಾಕೊಂಡು ಹಿಂಗೆ. ಇವಾಗೆಲ್ಲ ಸ್ಟೈಲ್.
ದೇವಸ್ಥಾನಕ್ಕೆ ಅಂತ ಹೋಗ್ತಾ ಇದ್ದೀವಿ ನಾವು. ಬನಶಂಕರಿಗೆ ಹೋಗ್ಬೇಕಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಮುಂದೆ ಎಲ್ಲಿಗೆ ಹೋಗ್ತೀವಿ ಅಂತ ನೀವೇ ನೋಡಿ. ಬನಶಂಕರಿ ಕ್ಯಾನ್ಸಲ್ ಆಗಿಬಿಟ್ಟು ಇವಾಗ ಬೇರೆ ಕಡೆ ಹೋಗ್ತಾ ಇದ್ದೀವಿ. ಅಮ್ಮ ನೋಡ್ತಾ ಇದ್ರು, ಏನು ದಾರಿಯಲ್ಲೇನು ಫೋನ್ ಬಿಡಲ್ವಾ, ನೋಡ್ಕೊಂಡು ಹೋಗ್ತಾರೆ ಅಂತ. ನಾವಿವಾಗ ಹೋಗ್ತಾ ಇರೋ ದೇವಸ್ಥಾನ ಬೊಮ್ಮನಹಳ್ಳಿ ಸಿಗ್ನಲ್ ಹತ್ರ ಇರೋ ಗಣೇಶ ದೇವಸ್ಥಾನ.
ನಾನು ಎಲ್ಲ ಒಂದೇ ತರ ಇದೆ, ಸೈಡಿಗೆ ಬಿಡು, ಈ ಕಡೆ ಬಿಡು, ಎಲ್ಲ ಒಂದೇ ತರ ಇದೆ. ಕಾಲ್ ತಡ್ಕೊಳಕಿಲ್ಲ ಐತಿ.
ಎಲ್ಲಿ ಶಿವನ್ ದೇವಸ್ಥಾನ ದೇವ್ರ ಕೈ ಮುಗಿ ಸಾಕು, ಬರೀ ಇದನ್ನೇ ನೋಡ್ಬೇಡ.
ಬೊಮ್ಮನಹಳ್ಳಿ ಸಿಗ್ನಲಲ್ಲಿ ದೇವಸ್ಥಾನ ಮುಗಿಸ್ಕೊಂಡು ಹಾಗೆ ನಡ್ಕೊಂಡು ಬರ್ತಾಯಿದ್ವಿ. ನಡ್ಕೊಂಡು ಬರಬೇಕಾದ್ರೆ ಈ ದೇವಸ್ಥಾನ ಯಾವತ್ತೂ ನೋಡೇ ಇರಲಿಲ್ಲ, ಒಳಗಡೆ ಇದೆ ಇದು. ಹಾಗಾಗಿ ಇಲ್ಲಿಗೆ ಬಂದ್ವಿ. ಇದು ಹೊಂಗಸಂದ್ರ ದಾರಿಯಲ್ಲಿ ಇರುವಂಥ ದೇವಸ್ಥಾನ, ತುಂಬಾ ಚೆನ್ನಾಗಿತ್ತು.
Aunty, aunty.
ಎಲ್ಲ ಸೆಕ್ಯೂರಿಟಿ ಇರ್ತವ್ರೆ. ರಾಧಾಕೃಷ್ಣ ರಾಧಾಕೃಷ್ಣ ಆಂಜನೇಯ ಮತ್ತೆ ಯಾರು ಹೋಗಲ್ಲ, ಇಲ್ಲೆಲ್ಲ ಕೈ ಮುಗಿತಾರೆ. ಆರತಿ ಎಲ್ಲ ಐತಲ್ಲ,
ಎಲ್ಲ ತಗೊಳ್ಳೋ ದೂರಿಂದ.
ಹೆಂಗಿದೆ? ಹಾ, ಏನೇ ಶಿವ ಇಷ್ಟು ಚೆನ್ನಾಗಿದ್ದಾರೆ. ಯಾವಾಗೋ
ಹಿಂದೆ ಹೋಗಿ, ಹಿಂದೆ ಹೋಗಿ, ನಾನು ಹಿಂದೆ ಬಾ, ಹಿಂದೆ ಬಾ, ನೀನ್ ಹಿಂದೆ ಬಾ. ಹಿಂಗೆ ಕ್ಲಿಯರ್ ಆಗಿ ಬರುತ್ತೆ, ಪೂರ್ತಿ ಬರುತ್ತೆ. ಹಂಗೆ ನೀನ್ ಕೆಳಗಡೆ ನಡ್ಕೊಂಡ್ ಬಾ.
ನಿಮ್ಮಮ್ಮ ಯಾವಾಗ ಉಂಟಾನ?
ಹುಷಾರಿಲ್ಲ ಅಂತ. ಬಿಡು, ಫೋನ್ ಇದೆ ಇಲ್ಲ ನೋಡು.
ಈ ಕೈ ಮುಗಿಯಲ್ಲ.
ಆಮೇಲೆ ಆಫ್ ಮಾಡಿ. ಎಲ್ಲ ಗುಡಿ ಎಲ್ಲ ಹಂಗೆ ಸ್ಟ್ರೈಟ್ ಆಯ್ತವು, ಶಾರ್ಟ್ಸ್ ಆಗುತ್ತೆ.
ಕೈ ಮುಗಿ ಇವಾಗ.
ಈ ಕಡೆ ತಗೋ.
ಬೊಟ್ಟೆ ಇಕ್ಕೊಂಡಿಲ್ಲ ಸವಿತಾ.
ಅಮ್ಮ ನೋಡಮ್ಮ.
ಕಾಣ್ತಾ ಇತ್ತು ನೋಡಿ.
ನಿಮ್ಮಮ್ಮ ಊರ
ಬಿಡಿ ಆಂಟಿ ಇದು.
ಇಡೀ ಹಂಗೆ ಫೋಟೋ ತೆಗಿ, ಕೆಳಗಡೆ ಬರುತ್ತಲ್ಲ ಫೋಟೋ. ಕೈ ನೀನು ಹಿಂಗೆ.
ಹುಡುಗಿ ಚೆನ್ನಾಗಿದೆ.
ಲೆಗ್ಗಿನ್ಸ್ ಮೇಲೆ ಹೋಗಿ ನೋಡಿ. ಲೆಗ್ಗಿನ್ಸ್ ಎಲ್ಲಿ? ಫಸ್ಟ್ ಫ್ಲೋರಲ್ಲಿ ಇದೆಯಾ ಲೆಗ್ಗಿನ್ಸ್?
ನಿಮಗೆ ಬೇಕಾ?
ಇಲ್ಲ, ನಮ್ಮ ಹುಡುಗಿಗೆ ಬೇಕು. 14 ವರ್ಷ, 14, 14. ಟ್ರೈ ಮಾಡ್ತಾವನೆ. ಇದು ಚೆನ್ನಾಗಿದೆ ಭಾಗ್ಯ, ನೋಡು.
ಸ್ವಲ್ಪ ಚಿಕ್ಕದು.
ಸ್ವಲ್ಪ ಚಿಕ್ಕದಾಗೈತಿ, ಇನ್ನೊಂದು ಸ್ವಲ್ಪ ದೊಡ್ಡ ತಗೋ.
ಇಲ್ಲ ಇಲ್ಲ ಇಲ್ಲ, ಸ್ವಲ್ಪ ಚಿಕ್ಕದ್ ಬೇಕು.
ಹೇ.
ಚಿಕ್ಕ ಚೆನ್ನಾಗಿರಲ್ಲ.
ಚೆನ್ನಾಗಿದೆ ನೋಡು, ಕರೆಕ್ಟಾಗಿದೆ. ಕಲರು ಚೆನ್ನಾಗಿ ಮ್ಯಾಚ್ ಆಗಿದೆ ಅವನಿಗೆ ನೋಡು. ಇನ್ನೂ ಚಿಕ್ಕದು ಬೇಡ, ಅದೇ ಚಿಕ್ಕದಾಯ್ತು.
ನೀವು ಲೂಸ್ ಲೂಸ್ ಇದೆ.
ಏ, ಸ್ಟಿಚ್ ಮಾಡ್ಬೇಕು ಸ್ವಲ್ಪ. ಫ್ಯಾಷನ್ ಅದು, ಸ್ಲೀವ್ ಹಂಗೆ ಬರೋದೀಗ. ಸಿದ್ಧಾರ್ಥನ್ ಮೂರು ನಾಲ್ಕು ಇದಾವೆ ಟೀ ಶರ್ಟ್ ಆ ಥರ. ಬೇಡ, ನೀನೇನು ಹಂಗೆ ಇರ್ತೀಯಾ?
ಬರಾಬರ.
ಒಂದು 2-3 ತಿಂಗಳಿಗೆ ಬೆಳೆದು ಬಿಡ್ತೀಯ ಆಮೇಲೆ. ಚೆನ್ನಾಗಿರುತ್ತೆ.
ಮೇಲೆ ಆಯ್ತು ಕಣೆ ಅದು ಕೆಳಗೆ. ಇನ್ನೊಂಚೂರು ದೊಡ್ಡದೇ ತಗೋಬೇಕು.
ಹಾಂ, ಅವನು ಇನ್ನೂ ಚಿಕ್ಕ. ಎಷ್ಟು ರೇಟ್ ಇದೆ ನೋಡೋದು, ಇರೋದೇ ಇಷ್ಟೈತೆ.
ಗ್ರೀನ್ ಕಲರ್ ಹಾಕೊಂಡ್ರೆ ಸರಿ. ಗ್ರೀನ್ ಕಲರ್ ಏನು ಮಾಡ್ಬೇಕು ಅನ್ಕೊಂಡಿದ್ದೆ?
ಅದಾ?
ಅವ್ರಿಗೆ ಹಾಕು. ಬಿಟ್ಟು ಹೊಸದೇ ನನ್ನ ಮಗನೇ.
ಸಾಕು ಬಾ, ನೀನು ಓಡಾಡ.
ಹಿಡ್ಕೊರಗೋ.
ಏನು ತಗೊಂತ?
ಅದನ್ನ. ಹಾಯ್, ತಗೊಂಬರಗ ಅದನ್ನ.
ಮೇಲೆ ಹೋಗೋಣ ಭಾಗ್ಯ.
ಹ್ಞೂ, ಬಾ, ಬಾಗಿಲು ತಗೊಂಡು.
ಮೇಲೆ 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 ಮೇಲೆ.
ಎತ್ಕೊ ಬಾ.
ಎತ್ಕೊಂಡು ಓಡಾಡು.
ಇನ್ನೊಂದು ವರ್ಷ ಬಟ್ಟೆ ಕೊಡ್ತಾರಂತೀಯ.
ಇಲ್ಲಿದಾವ ನೋಡ ಲೆಗ್ಗಿನ್ಸ್ ಎಲ್ಲ.
ಇದು ದೊಡ್ಡವ್ರಿಗೂ ಸಖತ್ತಾಗಿದೆ.
ಚೆನ್ನಾಗಿದಾವೆಲ್ಲ ಲೆಗ್ಗಿನ್ಸ್. ಆ ಕಡೆನೇ ಇದೆ ಅಲ್ವಾ?
ನಾನು ಯಾವತ್ತೂ ಮಾಲ್ಗೆ ಹೋಗಿರಲಿಲ್ಲ, ಇದೇ ಫಸ್ಟ್ ಟೈಮ್ ಮಾಲಲ್ಲಿ ಕಾಲಿಟ್ಟಿರೋದು. ತುಂಬಾ ಖುಷಿ ಆಯಿತು. ಹಂಗಂದರೆ ಕಾಡು ಜನಗಳನ್ನ ಊರಲ್ಲಿ ತೊಗೊಂಬಂದು ಬಿಟ್ಟಂಗಾಯಿತು. ತುಂಬ ಚೆನ್ನಾಗಿತ್ತು. ಹಾಗೆ ಬಟ್ಟೆಗಳು ಕೂಡ ತುಂಬಾ ತುಂಬ ಚೆನ್ನಾಗಿತ್ತು. ಈ ಡ್ರೆಸ್ಗಳೆಲ್ಲ ಕ್ವಾಲಿಟಿ ಅಂತೂ ಹೇಳೋಂಗಿಲ್ಲ ಫ್ರೆಂಡ್ಸ್, ನಿಜಕ್ಕೂ ಲೆಗ್ಗಿನ್ಸ್ ಆಗಲಿ, ಡ್ರೆಸ್ಗಳಾಗಲಿ, ಪ್ಯಾಂಟು, ಪ್ರತಿಯೊಂದು ಬಟ್ಟೆನೂ ಸಿಕ್ಕಾಪಟ್ಟೆ ಕ್ವಾಲಿಟಿಯಾಗಿತ್ತು. ರೇಟ್ ನೋಡಿದ್ರೆ ಆ ಕ್ವಾಲಿಟಿಗೆ ಇನ್ನೂ ರೇಟ್ ತುಂಬ ಕಮ್ಮಿನೇ ಅಂತ ಅನ್ನಿಸ್ತು ನನಗೆ. ಅಷ್ಟು ಚೆನ್ನಾಗಿತ್ತು ಬಟ್ಟೆ. ಎಲ್ಲ ಬಟ್ಟೆ ನೋಡಿದ್ರೆ ತೊಗೋಬೇಕು, ಯಾವತ್ತು ತೊಗೊಳ್ಳಿ ಯಾವತ್ತು ಬಿಡಲಿ ಅನ್ನಿಸ್ತಾಯಿತ್ತು. ಮನಸ್ಸು ಅಷ್ಟು ಖುಷಿಯಾಗಿತ್ತು. ಆದರೆ ಬಟ್ಟೆ ಯಾವತ್ತು ತೊಗೋಬೇಕು ಹೇಳಿ, ಕೈಯಲ್ಲಿ ದುಡ್ಡಿದ್ರೆ ಮಾತ್ರ ಬಟ್ಟೆ ತೊಗೊಳಕ್ಕೆ ಸಾಧ್ಯ. ನಾನು ಕೈಯಲ್ಲಿ ದುಡ್ಡಿಲ್ಲದೆ ಹೋಗಿದ್ದೀನಿ. ಕೈಯಲ್ಲಿ ದುಡ್ಡಿಲ್ಲದೆ ಹೋಗಿದ್ದೀನಿ ಅನ್ನೋದಕ್ಕಿಂತ ದುಡ್ಡೇ ಇರಲಿಲ್ಲ. ಹಾಗಾಗಿ ನಾನು ದೇವಸ್ಥಾನಕ್ಕೆ ಹೋಗಿ ಬರೋದಂತ ಹೋಗಿದ್ದು. ಯಾವುದೋ ದೇವಸ್ಥಾನಕ್ಕೆ ಹೋಗ್ಬೇಕಂತ ರೆಡಿಯಾಗಿ ಹೋದ್ವಿ. ಯಾವ ದೇವಸ್ಥಾನಕ್ಕೆ ಹೋದ್ವಿ, ಎಲ್ಲಿ ಹೋಗಿಲ್ಲ ಅಂತ ನೀವು ಕೂಡ ನೋಡಿದ್ರಿ ಹಿಂದೆ. ಆ ದೇವಸ್ಥಾನಗಳೆಲ್ಲ ಹೋಗಿ ಬಂದ್ವಿ. ಬನಶಂಕರಿ ಹೋಗ್ಬೇಕಂತ ಐಡಿಯಾ ಮಾಡ್ಕೊಂಡು ಹೋಗಿದ್ದು, ಬನಶಂಕರಿಗೆ ಹೋಗಲಿಲ್ಲ. ಮುಂದೆ ಶಿವನ ದೇವಸ್ಥಾನ ಇತ್ತು ಬೇಗೂರಲ್ಲಿ, ಅಲ್ಲಿಗೆ ಹೋಗ್ಬೇಕು ಅಂದ್ಕೊಂಡ್ವಿ, ಅಲ್ಲಿನೂ ಹೋಗೋಕ್ಕೆ ಆಗಲಿಲ್ಲ. ಮುಂದೆ ಯಲ್ಲಮ್ಮನ ದೇವಸ್ಥಾನ ಇತ್ತು, ಅಲ್ಲಿಗೆ ಹೋಗ್ಬೇಕಂದ್ವಿ, ಅಲ್ಲಿಗೂ ಕೂಡ ಹೋಗೋಕ್ಕಾಗಲಿಲ್ಲ. ಲಾಸ್ಟಲ್ಲಿ ಬಂದಿರೋದೇ ಮಾಲ್ಗೆ ನಾವು. ಇಲ್ಲಿ ಬಂದು ಬಟ್ಟೆಗಳನ್ನ ನೋಡಿದ್ವಿ. ನೋಡಿಬಿಟ್ಟು ಮತ್ತೆ ಇವನು ಧನು ಸ್ವಲ್ಪ ಬಟ್ಟೆಗಳನ್ನ ತೊಗೊಂಡ, ಟೀ ಶರ್ಟು ಪ್ಯಾಂಟು ತೊಗೊಂಡ. ಮತ್ತು ಭಾಗ್ಯ ಅವ್ರ ಮಗಳಿಗೆ ಕೂಡ ಒಂದು ಡ್ರೆಸ್ನ ತೊಗೊಂಡ್ಲು. ನಾನು ಏನು ತೊಗೊಂಡೆ ಅಂತ ನಮ್ಮ ನೆಕ್ಸ್ಟ್ ವಿಡಿಯೋದಾಗೆ ನಿಮಗೆ ನಾನು ತೋರಿಸ್ತೀನಿ. ಬಟ್ಟೆಗಳು ನಿಜಕ್ಕೂ ಹೇಳ್ತಾ ಇದ್ದೀನಿ, ಈ ಮಾಲಿಗೆ ನೀವು ಯಾರಾದರೂ ಹತ್ತಿರ ಇದ್ದರೆ ಬೇಗೂರು ಹತ್ರ, ಮತ್ತು ಇದು ಹೊಂಗಸಂದ್ರ ಅಂತ ಹೇಳಿದ್ರು, ಪಕ್ಕ ನೆನಪಿಲ್ಲ ನನಗೂ.
ಏ ಇಲ್ಲ ಇದ್ದೇನೆ.
ನಾನು ಅದರ ಅಡ್ರೆಸ್ ತೋರಿಸ್ತೀನಿ ನಾಳೆ ವಿಡಿಯೋದಲ್ಲಿ ನೋಡಿ. ಅದು ನೀವು ಬೇಕಂದರೆ ಅಲ್ಲಿಗೆ ಹೋಗಿ ತೊಗೊಂಬರ್ಬೋದು. ತುಂಬ ಅಂದರೆ ತುಂಬ ಕಮ್ಮಿ ಅನ್ನಿಸ್ತು ನನಗೆ. ನಾನು ಹೇಳ್ತಾ ಇದ್ದೀನಲ್ಲ, ನನಗೆ ಯಾವುದಾದ್ರೂ ತುಂಬ ಇಷ್ಟ ಆಗಿಬಿಟ್ರೆ ನಾನು ಏನು ಮಾಡ್ತೀನಿ, ಒಂದಿಲ್ಲದ ಒಂದು 4 ಸತಿ ಹೇಳ್ಬಿಡ್ತೀನಿ ಆ ಮಾತನ್ನ. ಯಾಕಂದರೆ ತುಂಬ ಇಷ್ಟ ಆದಾಗ ತುಂಬ ಒಳ್ಳೆ ಕ್ವಾಲಿಟಿ ಬಟ್ಟೆ ಅನ್ನಿಸ್ತು, ಅದಕ್ಕೆ ತಕ್ಕಂಗೆ ರೇಟ್ ತುಂಬ ಅಂದರೆ ತುಂಬ ಕಮ್ಮಿ ಅನ್ನಿಸ್ತು ನನಗೆ. ಟೀ ಶರ್ಟ್ಗಳು ಹೇಳ್ತೀನಿ, ಮಕ್ಕಳು ಟೀ ಶರ್ಟ್ಗಳು, ದೊಡ್ಡ ಮಕ್ಕಳದಾಗಲಿ ಟೀ ಶರ್ಟ್ ಆಗಲಿ ಪ್ಯಾಂಟ್ ಆಗಲಿ ಲೇಡೀಸ್ ಬಟ್ಟೆಗಳು, ಯಪ್ಪ ಏನು ಬಟ್ಟೆಗಳು ಅಂತೀರ. ನಿಜಕ್ಕೂ ನಾನು ಎಷ್ಟೋ ಬಟ್ಟೆಗಳನ್ನ ಅಂಗಡಿಗೆ ಹೋಗಿದ್ದೀನಿ, ಆದರೆ ಈ ಥರ ಬಟ್ಟೆಗಳನ್ನ ನೋಡೇ ಇರಲಿಲ್ಲ. ಈ ಥರ ಸಾಫ್ಟ್ ಆಗಿರುವಂಥ ಇಷ್ಟು ಕ್ವಾಲಿಟಿ ಬಟ್ಟೆಗಳನ್ನ ನೋಡಿಲ್ಲ ಅಂತ ಅನ್ಕೋತೀನಿ. ನಿಜಕ್ಕೂ ತುಂಬಾ ಖುಷಿ ಆಯಿತು. ಕೈಯಲ್ಲಿ ಏನಾದರೂ ಒಂದು 5,000 ಇದ್ಬಿಟ್ಟಿದ್ರೆ ನಾನು ಏನೇನು ಬಟ್ಟೆ ಖರೀದಿ ಮಾಡಿಬಿಡ್ತಾ ಇದ್ನೋ ಗೊತ್ತಿಲ್ಲ. ಏನು ಮಾಡ್ತೀರಾ, 150 ರೂಪಾಯಿ ತೊಗೊಂಡೋಗಿ ಏನು ತೊಗೊಳಕ್ಕಾಗತ್ತೆ ಅಲ್ಲಿ. ಹಾಗಾಗಿ ಸುಮ್ಮನೆ ಬಂದುಬಿಟ್ಟೆ. ಏನಾದರೂ ನಾನು ಈ ಯೂಟ್ಯೂಬ್ ಪೇಮೆಂಟ್ ಬಂದುಬಿಟ್ರೆ ಈ ಥರ ಮಾಲಲ್ಲಿ ಹೋಗಿ ಒಂದು ಸತಿ ಬಟ್ಟೆ ಖರೀದಿ ಮಾಡಬೇಕಂತ ಆಸೆ. ಗೊತ್ತಿಲ್ಲ ಆಸೆ ಆಗುತ್ತಾ ಅಥವಾ ನೆರವೇರುತ್ತಾ ಇಲ್ಲ ಅಂತ ಗೊತ್ತಾಯಿಲ್ಲ ನನಗಂತೂ. ನೋಡೋಣ ಫ್ರೆಂಡ್ಸ್ ಏನಾಗುತ್ತೆ ಅಂತ. ಎಲ್ಲರೂ ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ್ ಇದ್ದರೆ ಖಂಡಿತ ಅದೊಂದು ಆಸೆನೇ ನೆರವೇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನೆಲ್ಲ ಏನು ಬಟ್ಟೆ ತೊಗೋತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಿ, ಆದರೆ ನಾನು ಯಾವ ಬಟ್ಟೆನೂ ತೊಗೊಂಡಿಲ್ಲ. ಆದರೆ ಧನುಗೆ ಮತ್ತು ಇವಳಿಗೆ ಜಯಂತಿಗೆ ಮಾತ್ರ ಬಟ್ಟೆನ ಸೆಲೆಕ್ಟ್ ಮಾಡ್ತಾಯಿದ್ವಿ. ಭಾಗ್ಯನ ಹತ್ರದ ಕೆಲ್ಸಕ್ಕೆ ಹೋಗ್ತಾಳೆ, ದುಡ್ಡಿರುತ್ತೆ ತೊಗೋತಾಳೆ. ನಾನೇನು ಖಾಲಿ ಮನೇಲಿ ಕುತ್ಕೊಂಡು ಎಲ್ಲಿಂದ ತೊಗೊಳೋದು? ಹಾಗಾಗಿ ನಾವು ಯಾವ ಬಟ್ಟೆನ ಅಷ್ಟೊಂದು ತೊಗೊಳಕ್ಕೆ ಹೋಗಿಲ್ಲ. ಸಿದ್ಧಾರ್ಥಕ್ಕೆ ಒಂದೇ ಒಂದು ಜೊತೆ ತೊಗೊಂಡಿದ್ದೀನಿ, ಅದೇ ಹೇಳ್ತೀನಲ್ಲ ನೆಕ್ಸ್ಟ್ ಇದು ತೋರಿಸ್ತೀನಿ ನಿಮಗೆ ನಾನು. ಅಲ್ಲಿಂದ ನಾನು ಲಾಸ್ಟಿಗೆ ಮನೆಗೆ ಬರ್ತಾಯಿದ್ದೀನಿ. ಇವಾಗ ಇದು ತೊಗೊಂಡು ಬಂದಿದ್ದೀನಿ. ಬಿಸಿಲಲ್ಲಿ ಎಷ್ಟು ಸುತ್ತಾಕಿದ್ದೀವಿ ಅಂದರೆ ಫ್ರೆಂಡ್ಸ್, ಎಷ್ಟು ಸುತ್ತಾಕಿದ್ದೀವಿ ಅಂದರೆ ಮುಂದೆ ನನ್ನ ಪರಿಸ್ಥಿತಿ ನೀವು ನೋಡಿ, ನಾನು ಎಷ್ಟು ಬಿಸಿಲಲ್ಲಿ ಸುತ್ತಾಡಿದ್ದೀನಿ ಅಂತ ಯಾವಾಗ ಗೊತ್ತಾಗುತ್ತೆ.
ಸಾಕಾಗೋಯ್ತ್ರಿಪ್ಪ. ನಡೆದು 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 ಎಷ್ಟು ನಡೆದಿದ್ದೀವೋ ಗೊತ್ತಿಲ್ಲ ಇವತ್ತು. ನಡೆದು ನಡೆದು ಈ ಪಾದ ಇರುತ್ತಲ್ಲ, ಪಾದ ನೋಡ್ಬಿಟ್ರೆ ವಾಮಿಟ್ ಮಾಡ್ಕೊಂಡ್ಬಿಡ್ತೀರಾ? ಇಲ್ಲ, ಅಷ್ಟೊಂದೇನು ಗಲೀಜಾಗಿಲ್ಲ. ಪಾದ ತೋರಿಸ್ತಾ ಅಂತ ಏನು ಅನ್ಕೊಳಕ್ಕೆ ಹೋಗ್ಬಿಡಿ. ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ ಫ್ರೆಂಡ್ಸ್, ನಾನು ಬೆರಳೆ ಸೌದೋಗ್ಬಿಟ್ಟಿದ್ದೆ ಇವತ್ತು ನಡೆದು ನಡೆದು. ಯಪ್ಪ, ನಾನು ಬೆರಳೆ ಸೌದೋಗಿದೆ, ಆ ಪರಿ ನಡೆದಿದ್ದೀನಿ ಇವತ್ತು. ಬೆಳಗ್ಗೆ 10:30ಗೆ ನಡೆಯೋಕ್ಕೆ ಶುರು ಮಾಡಿದವರು ಎಲ್ಲಿ ಗಡಿಯಾರ 3 ಗಂಟೆವರೆಗೂ ನಡೆದಿದ್ದೀವಿ. 10:30ಗೆ ಸ್ಟಾರ್ಟ್ ಆಗಿರೋದು ನಡೆಯೋಕ್ಕೆ. ಹಾಂ, 3:30, ಇದು 3 ಗಂಟೆವರೆಗೂ ನಡೆದಿದ್ದೀವಿ. ಕಾಲು ಎಲ್ಲಿಂದಲ್ಲೇ ಅಲ್ಲಲ್ಲೇ ಬರೆ ಎಳ್ದಂಗೆ ಆಗ್ಬಿಟ್ಟವೆ ಕಾಲುಗಳು. ಇದೆಲ್ಲ ನೋಯ್ತಾ ಇದೆ, ಇದೆಲ್ಲ ಈ ಬೆರಳು ಇದು ಎಲ್ಲ ನೋಯ್ತಾ ಇದೆ. ಈ ಪರಿ ನಡೆದ್ಬಿಟ್ರೆ ಮನುಷ್ಯ ಯಾಕಿರುತ್ತೆ ಹೇಳಿ? ಅದೇ ನಾನು ಅಲ್ಲಿ ದೇವಸ್ಥಾನಕ್ಕೆ ಹೋಗ್ತೀನಲ್ಲ ಗುಡ್ಡಾಪುರಕ್ಕೆ ನಡ್ಕೊಂಡು, 3 ದಿವಸ ನಡಿತೀವಿ, ಏನೂ ಆಗಲ್ಲ. ಇವತ್ತಿಷ್ಟೇ ಹೋಗಿ ಬಂದಿದ್ದಕ್ಕೆ ಕಾಲು ನೋವು ಆಗ್ತಾಯಿದೆ. ಆದರೆ ನಾವು ಹೋಗಿರೋ ದೇವಸ್ಥಾನ ನಮ್ಗೆ ಸಿಗಲಿಲ್ಲ. ನಾವು ಅಂದ್ಕೊಂಡಿರೋ ದೇವಸ್ಥಾನ 2 ದೇವಸ್ಥಾನ ಅಂದ್ಕೊಂಡು ಹೋದೆ, ಅದು 2 ದೇವಸ್ಥಾನ ಬಿಟ್ಟು ಬೇರೆ 2 ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ನಾವು ಅಂದ್ಕೊಂಡಿರೋ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ ಫ್ರೆಂಡ್ಸ್. ಮಿಕ್ಕಿದ್ದೆಲ್ಲ ಆಮೇಲೆ ಮಾತಾಡ್ತೀನಿ.
3 ಗಂಟೆ ಬಂದು ಮಲ್ಕೊಂಡಿದ್ದೆ. ಅಂದ್ರೆ ಬಿಸ್ಲಾಗ ಹೋಗಿ ಬಂದಿರಲ್ಲ, ತಲೆ ನುಸ್ಸಾಕತ್ತ ಮಕ್ಕೊಂಡಿನಿ. ಎದ್ದ ಮೇಲೆ ತಲೆ ಸರಿ ಹೋತು ಅನ್ಕೊಂಡು ಒಂದು ತಾಸು ಮಕ್ಕೊಂಡು ಉಲ್ಟಾ ಹೆಚ್ಚಿಗಾಗಿ ವಾಮಿಂಟ್ ಆಯಿತು ಆಯಿತು ಆಯಿತು. ಭಗವಂತ, ಹೇಳಂಗಿಲ್ಲ, ಮಾತಾಡೋಕ್ಕೂ ಬರ್ತಾ ಇಲ್ಲ, ಕಿವಿನೂ ಕೇಳ್ತಾ ಇಲ್ಲ. ಒಯ್ಕಂದು ಒಯ್ಕಂದು ಕಿವಿನೇ ಹೋಗ್ಬಿಡ್ತು. ನಾನು ಮಾತಾಡೋದು ನನಗೆ ಕೇಳಿಸ್ಲಾರ್ದಂಗೆ ಆಗ್ಬಿಟ್ಟೈತೆ ಕಿವಿ. ಅಷ್ಟೊಂದು ವಾಮಿಂಟ್ ಆಯ್ತು. ತಲೆನೋವು ಬಂದ್ರೆ ಹಿಂಗೆ ನನಗೆ ತುಂಬ ದಿನ ಆಗಿತ್ತು ಈ ಥರ ಆಗಿರಲಿಲ್ಲ, ವಾಮಿಂಟ್ ಆಗಿರಲಿಲ್ಲ ತಲೆನೋವು ಬಂದು. ಇವತ್ತಾಗಿ ಗಂಟ್ಲೆಲ್ಲ ನೋವು ಆಗ್ತಾಯಿದೆ, ಎಲ್ಲ ಬಾಯಿ ಹಿಂಗೆ ಒಯ್ಕಂದ್ಬಿಟ್ಟು ಇದೆಲ್ಲ ಫುಲ್ ನೋವು ಬಂದಿದೆ. ಬಿಸಿಲಾಗ ಅಪರೂಪಕ್ಕೆ ಒಂದು ಸತಿ ಬಿಸಿಲಿಗೆ ಹೋದ್ರೆ ಹಿಂಗೆ ಆಕೈತೆ ನೋಡ್ರಿ. ಇವತ್ತು ಫುಲ್ ಬಿಸಿಲಾಗ ತಿರ್ಗಾಡಿದ್ನಲ್ಲ, ಸಿಕ್ಕಾಪಟ್ಟೆ ಬಿಸಿಲದ ಇವತ್ತು. ಇನ್ನೂ ಬಿಸಿಲೈತೆ ನೋಡ್ರಿ, ಹೊಡಿಯಾಕತ್ತೈತೆ ಮಾರಿ ನೋಡ್ರಿ ಬಿಸಿಲು. ಎಷ್ಟು ಬಿಸಿಲು ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲೈತೆ ಇವತ್ತು. ಬೆಳಗ್ಗೆಯಿಂದ ಒಂದೇ ಸಮ ಬಿಸಿಲು. ಯಪ್ಪ, ಚಹಾ ಮಾಡೀನಿ, ಚಹಾ ಆರ್ತ ಏನು ಮಾಡ್ತಾರೆ, ತಲೆ ನುಸ್ಸಾಗತ್ತೈತಿ ಅಂತ ಹೇಳ್ಬಿಟ್ಟು ಸಮಾಧಾನ ಇಲ್ಲ.
ಟ್ರೀಟ್ಮೆಂಟ್ ಕೊಡಬೇಕು. ಅತ್ಯಂತ ಖಂಡನೀಯ ಒಂದು ಘಟನೆ ಮತ್ತು ಸರ್ಕಾರನೂ ಕೂಡ ಶೀಘ್ರದಲ್ಲಿ
TV9 ನೋಡ್ಬೇಕು ಅವರು. ನೋಡ್ರಿ, ಚಹಾ ಮಾಡ್ಕೊಂಡಿನಿ, ಶುಂಠಿ ಲವಂಗ ಅದೆಲ್ಲ
ತೆಗಿ.
ಒಳ್ಳೆ ರೀತಿಯಲ್ಲಿ
ಹಾಕ್ಬಿಟ್ಟು ಮಸಾಲ ಟೀ ಮಾಡೀನಿ.
ತೀದು ಹೋಗ್ತದ.
ಈ ಒಂದು ಅಪರಾಧಿಗಳಿದ್ದಾರೆ, ಅವರನ್ನು ಒಳಗ.
ಮತ್ತು ತೆಗಿ ಸ್ವಲ್ಪ ಸೌಂಡ್. ಈ ಥರ ಹೊರಗಿಂದ ಹೋಗಿ ಬಂದಾಗ ಈ ಥರ ಚಹಾ ಮಾಡ್ಕೊಂಡು ಕುಡಿಬೇಕ್ರಿ.
ಒಡೆಯರ್ ಮಾತಾಡ್ತಾರೆ ಕೇಳೋದು.
ಸ್ವಲ್ಪ ಮಸಾಲೆಗಳೆಲ್ಲ ಹಾಕ್ಬಿಟ್ಟು, ಮಸಾಲೆ ಅಂದು ಮತ್ತು ಆಮೇಲೆ ಸಾಂಬಾರು ಮಸಾಲ, ಗರಂ ಮಸಾಲ ಅದನ್ನೆಲ್ಲ ಹಾಕ್ಬಿಟ್ಟಿರ. ಅದೆಲ್ಲ ಹಸಿ ಶುಂಠಿ, ಲವಂಗ, ಮೆಣಸು, ಚಕ್ಕೆ, ಏಲಕ್ಕಿ, ಸ್ವಲ್ಪ ಇದ್ರೆ ಪುದೀನ, ಆಮೇಲೆ ಚೂರು ತುಳಸಿ ಇದನ್ನೆಲ್ಲ ಚೂರು ಚೂರು ಹಾಕಬೇಕು. ಪುದೀನ ಎರಡೇ ಎಲೆ ಹಾಕಬೇಕು. 2 ಕಪ್ ಮಾಡ್ತೀರಂದ್ರೆ ಎರಡೇ ಎಲೆ ಸಾಕಾಗುತ್ತೆ. ಪುದೀನ ಜಾಸ್ತಿ ಹಾಕ್ಬಾರ್ದು. ತುಳಸಿ ಎಲೆ ಕೂಡ ಎರಡೇ ಸಾಕಾಗುತ್ತೆ. ಇನ್ನು ಅದಕ್ಕಿಂತ ಜಾಸ್ತಿ ಹಾಕಿದ್ರೆ ಚಾದು ಟೇಸ್ಟೇ ಹಾಳಾಗ್ಬಿಡ್ತೈತಿ. ಈ ಥರ ಚಾ ಕುಡಿದ್ರೆ ತಿಳ್ಕೊರಿ ನೀವು, ಒಂದು ಸೆಕೆಂಡಲ್ಲಿ ಕಮ್ಮಿ ಆಕೈತಿ. ನಾನು ಬಂದ ತಕ್ಷಣ ಮಾಡ್ಕೊಳಕ್ಕೆ ಪುರ್ಸೊತ್ತು ಇರಲಿಲ್ಲ, ಯಾಕಂದ್ರೆ ಖರೇನೆ ಕಾಲು ಭಾಳ ನುಸಾಕತ್ತಿದ್ವು, ದಗದಲ್ಲ ಕಾಲು ಸಿಕ್ಕಾಪಟ್ಟೆ ಬೇನೆ ಆಗಿದ್ದು, ಹಂಗಾಗಿ ಮಕ್ಕೊಂಡೆ.
ಪುರ್ಸೊತ್ತು ಇರ್ಲಾಕಿ ದಗದ ಭಾಳ ಐತೆ.
ಈ ಸದ್ ಮಾಡ್ಕೊಂಡು ಕೊಡಕತ್ತೀನಿ. ಚಾ ಮಸ್ತಾಗೈತಿ. ಇನ್ನೊಂದು ಜರ ಕುದಿಬೇಕಾಗೈತಿ. ಇವ್ರಿಗೆ ಸಮಾಧಾನ ಇಲ್ಲ, ಕುದಿಯೋವರೆಗೂ ಅಷ್ಟು ಬೇಗ ಸೋಸ್ಬಿಟ್ಟಾರ. ನಾವು ವಾಮಿಟ್ ಮಾಡ್ಕೊಳಕ್ಕೆ ಹೋಗಿನಿ, ಬರೋದ್ರ ಸೋಸಿಟ್ರ. ಅದಕ್ಕೆ ಕುಡಿತೀನಿ, ತಲೆಗೆ ನೋವು ಕಮ್ಮಿ ಆಕೈತಿ.
ಬಿಳಿಸ್ಲೆ ಗ್ಯಾಸ್.
ಅಡ್ಗೆ ಮಾಡ್ಬೇಕ್ರಿ. ಮುಂಜಾನೆ ನಾಷ್ಟ ತಿಂದಿರೋದು, ಒಳ್ಳೆ ಅಡ್ಗೆ ಮಾಡಿಲ್ಲ, ಊಟ ಮಾಡಿಲ್ಲ. ಸಿದ್ಧಾರ್ಥಗ ಬಟ್ಟೆ ತೊಗೊಂಬಂದಿನಿ, ಅದು ನಾಳೆ ತೋರಿಸ್ತೀನಿ ರೀ. ಇವತ್ತು ಹಾಕೋದಿಲ್ಲ ನಾನು. ತೋರಿಸೋದು ಮಾತಾಡೋದು ಏನೋ ಆಗಲಾಗಿತ್ತು, ಭಾಳ ತ್ರಾಸ ಆಗತ್ತೈತಿ. ಹಾಗಾಗಿ ಏನು ಆರ್ಡರ್ ಬಂದೈತಲ್ಲ ಅದನ್ನು ಮತ್ತು ಸಿದ್ಧಾರ್ಥನ ಬಟ್ಟೆನೂ ಎರಡು ನಾಳೆನೇ ತೋರಿಸ್ತೀನಿ. ಆ ಅಂಗಡಿ ಎಲ್ಲಿ ಬರ್ತೈತಿ, ತುಂಬ ಕಮ್ಮಿ ರೇಟ, ಫುಲ್ ಕ್ವಾಲಿಟಿ ಬಟ್ಟೆ. ಹಾಗಾಗಿ ಅದನ್ನು ತೊಗೊಂಬಂದೀನಿ, ನಾಳೆಗೆಲ್ಲ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್, ಎಲ್ಲರಿಗೂ ನಮಸ್ಕಾರ. ಆ ವ್ಲಾಗ್ ಇಲ್ಲಿಗೆ ಲಾಸ್ಟ್ ಮಾಡ್ಬಿಡ್ತೀನಿ. ಬಾಯ್, ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.